ಮಾರ್ಚ್ 13ನೇ ತಾರೀಕು ಹೋಳಿಯ ಹಬ್ಬ, ಕಾಮನ ಹಬ್ಬ. ಈ ದಿನದಲ್ಲಿ ನೀವು ಈ ಪುಟ್ಟ ತಂತ್ರ ಪರಿಹಾರವನ್ನು ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮ ಮಾತನ್ನು ಕೇಳುವ ಹಾಗೆ ಕೆಲವು ಮಾರ್ಗಗಳು ನಿಮಗೆ ಸುಲಭವಾಗಿ ಸಿಗುತ್ತದೆ ಮತ್ತು ಅವರು ಅಷ್ಟೇ ಸುಲಭವಾಗಿ ನಿಮ್ಮ ಹಿಂದೆಯೇ ಬರುತ್ತಾರೆ. ಎಷ್ಟೋ ಜನರು ಈ ತಂತ್ರವನ್ನು ಮಾಡಿ ಯಶಸ್ವಿ ಆಗಿದ್ದಾರೆ. ಅದಕ್ಕಾಗಿ ಮಾಡುವ ವಿಧಾನದಲ್ಲಿ ಒಂದೇ ಒಂದು ಸಣ್ಣ ತಂತ್ರ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳು, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳಿದ್ದರೂ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಉಚಿತವಾಗಿ ಬಗೆಹರಿಸಿಕೊಡುತ್ತಾರೆ. ವಿಪರೀತ ಸಾಲದ ಸಮಸ್ಯೆ ಇದ್ದವರು ಕೂಡ ಇದನ್ನು ಮಾಡಿದರೆ ಧನಾಕರ್ಷಣೆ ಆಗುತ್ತದೆ. ಮೊದಲನೇದಾಗಿ, ಯಾವ ರೀತಿ ನಾವು ಪರಪುರುಷ ಅಥವಾ ಪರಸ್ತ್ರೀಯನ್ನು ನಿಮ್ಮಂತೆ ಮಾಡಿಕೊಳ್ಳಬಹುದು, ನೀವು ಹೇಳಿದ ಹಾಗೆ ಅವರು ನಿಮ್ಮ ಮಾತನ್ನು ಕೇಳುವ ಹಾಗೆ ಮಾಡಿಕೊಳ್ಳಬಹುದು ಅನ್ನೋದಾದರೆ, ಮೊದಲನೇದಾಗಿ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಅದರ ಮೇಲೆ ಕೆಂಪು ಬಣ್ಣದ ಮಾರ್ಕರ್ ಪೆನ್ನಿನಿಂದ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ಬರೆಯಬೇಕು. ಅದರ ಕೆಳಗೆ ನಿಮ್ಮ ಹೆಸರನ್ನು ಬರೆಯಬೇಕು. ಮಧ್ಯಭಾಗದಲ್ಲಿ ಪ್ಲಸ್ ಚಿಹ್ನೆ ಹಾಕೋದು ಮರಿಬೇಡಿ. ಅದಾದ ಮೇಲೆ ಒಂದು ಚಾಕುವನ್ನು ತೆಗೆದುಕೊಂಡು ನಿಂಬೆಹಣ್ಣನ್ನು 4 ಭಾಗಕ್ಕೂ ಕತ್ತರಿಸಬೇಕು. ಸಂಪೂರ್ಣವಾಗಿ ಕತ್ತರಿಸಬಾರದು, ಅರ್ಧ ಭಾಗದಷ್ಟು ಕತ್ತರಿಸಿ ಮಧ್ಯಕ್ಕೆ ಅರಿಶಿಣ ಕುಂಕುಮವನ್ನು ಹಾಕಿ ಅದಕ್ಕೆ ಹಳದಿ ದಾರದಿಂದ ಬಿಗಿಯಾಗಿ ಗಂಟು ಹಾಕಿ ಕಟ್ಟಿಬಿಡಿ. ಮೇಲ್ಗಡೆ ಪಚ್ಚೆ ಕರ್ಪೂರವನ್ನು 3 ಕರ್ಪೂರವನ್ನು ಹಚ್ಚಬೇಕು. ಅದರ ಮೇಲೆ ಒಂದು ಲವಂಗವನ್ನು ಇಟ್ಟು ಸುಡುವ ಹಾಗೆ ಮಾಡಿಕೊಳ್ಳಿ. ಈಗ ಸಂಪೂರ್ಣವಾಗಿ ನಿಮ್ಮ ಸಂಕಲ್ಪ ಹೇಳಿಕೊಳ್ಳಬೇಕು. ಯಾವ ವಿಧಾನದಲ್ಲಿ ಯಾವ ಕೆಲಸಕ್ಕಾಗಿ ಅವರು ನಿಮಗೆ ನಿಮ್ಮ ಮಾತು ಕೇಳುವಂತೆ ಆಗಬೇಕು. ಕೆಲಸದಲ್ಲಿದ್ದಾಗ ಹಿರಿಯ ಅಧಿಕಾರಿಗಳು ನಿಮ್ಮ ಮೇಲೆ ಬೈಯೋದಾಗಲಿ ಜಗಳಕ್ಕೆ ಬರೋದಾಗಲಿ ಮಾಡದೇ ಇರುವಂಥ ಒಂದು ಕಾರ್ಯ ಅದಾಗಿರಬೇಕು. ಶತ್ರುಗಳು ನಾಶ ಆಗಬೇಕು ಅನ್ನೋದಾದರೆ ಅವರ ಹೆಸರುಗಳನ್ನ ಬರೆದಿಟ್ಕೊಂಡಿರಬೇಕು ನಿಮ್ಮ ಹೆಣ್ಮೇಲೆ. ಇದನ್ನು ಮಾಡ್ತಾ ಬನ್ನಿ. ನಿಮ್ಮ ಸಂಕಲ್ಪಗಳು ಬೇಡಿಕೆಗಳು ಹೇಳುವವರೆಗೂ ಕರ್ಪೂರ ಲವಂಗವನ್ನು ಒಂದರ ಹಿಂದೆ ಒಂದು ಅನ್ನುವ ಹಾಗೆ ಹಚ್ಚುತ್ತಾ ಬರಬೇಕು. ಅದಾದ ಬಳಿಕ ಆ ನಿಂಬೆಹಣ್ಣನ್ನು 3 ಕೂಡುವ ರಸ್ತೆಗೆ ಹೋಗಿ ಚೆಚ್ಚಿ ಬರಬೇಕು ಮತ್ತು ಆ ಲವಂಗದ ಬೂದಿಯನ್ನು ಹಣೆಗೆ ತಿಲಕವಾಗಿ ಹಚ್ಚಿಕೊಂಡು ಇಷ್ಟಪಡುವ ವ್ಯಕ್ತಿಯ ಮುಂದೆ ನಿಂತುಕೊಂಡು 5 ನಿಮಿಷ ಮಾತನಾಡಿ ಸಾಕು. ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದರ ಫಲಿತಾಂಶ. ನಿಮ್ಮ ಜೀವನದ ವಶೀಕರಣ, ಮಾಟ ಮಂತ್ರದಂತಹ ಸಮಸ್ಯೆಗಳು ಏನೇ ಇರಲಿ, ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.